ಫಸ್ಟ್ಲಿ ನಾನು ಐ ಲೈಕ್ ಟು ಫಾಲೋಜಾಯ್ ಸಾರಿ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೀನಿ ಅಂತ ನನಗೆ ನಂಗೆ ಗೊತ್ತು ಬಟ್ ನೀವು ಇಲ್ಲಿ ಇದ್ದೀರಾ ಅಂತ ನನಗೆ ತುಂಬ ಖುಷಿ ಆಯಿತು ಲೈಕ್ ಯುವರ್ ಸ್ಟಿಲ್ ಹಿಯರ್ ನಿಮ್ಮ ಟೈಮು ಫ್ರೆಶಸ್ ಟೈಮು ಮತ್ತು ಎಲ್ಲರೂ ಇಲ್ಲಿದ್ದೀರಾ ಅಂತ ನನಗೆ ತುಂಬ ಖುಷಿ ಸೋ ಸಾರಿ ತುಂಬ ನಾನೇನೋ ಲೈಕ್ ಟ್ರಾಫಿಕ್ ಎಲ್ಲ ಇತ್ತು ಬಟ್ ಒನ್ಸ್ ಅಗ್ಯಾನ್ ಆಮ್ ವೆರಿ ವೆರಿ ಸಾರಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಹಿಯರ್ ಅದೇ ತುಂಬ ಮುಖ್ಯ and uh, apart from that, the music video, uh, definitely i give a lot of thanks <laughs> to marukoo, kiri oruk, director marukoo, at the music production, aditha matewenko, to producer, martin and the uh, lyrics. and so many other all of the contestants, big boss contestants that are here. and yala, i'm going to do a namapama, and i'm going to do a song, and and i'm ಸೊ ಯಾವಾಗಲೂ ನನಗೆ ಸಪೋರ್ಟ್ ಮಾಡಿರ್ತಾರೆ ನೀವುಗಳು ಡೇ ಒನ್ನಿಂದ ಆ್ಯಕ್ಚುಲಿ ನನ್ನ ಪ್ರೆಸ್ ಅವ್ರಿಗೆ ಅವನಿಗೆ ಹೇಳ್ಬೇಕಂದ್ರೆ ನೀವುಗಳು ಡೇ ಒನ್ನಿಂದ ನನ್ನ ಸಪೋರ್ಟ್ ಮಾಡ್ತೇನೆ ಇದೆ ನನಗೆ ಗೊತ್ತು ತುಂಬ ಜಾಸ್ತಿ ಫೇಸಸ್ ಫೇಸಸ್ನ ನೋಡ್ತಿದ್ದೀನಿ ಆ್ಯಂಡ್ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ಹಾರ್ಡ್ ಮೂಲಕೆ ಅಂದರೆ ಇಟ್ಸ್ ಒಂಥರ ವಿಮೆನ್ ಎಂಪವರ್ಮೆಂಟ್ ಥರ ಆ್ಯಂಡ್ ಇಂಪವರ್ಮೆಂಟ್ ಅಂತ ಹೇಳಬೇಕು ಯಾಕೆಂದರೆ ನಾವು ಯಾವಾಗ್ಲೂ ಸುಮ್ಮನೆ ಇರ್ತೀವಿ ಜನಗಳು ನನ್ನ ಬೈದ್ರೆ ಏನಾದ್ರು ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ ಏನಾದ್ರೂ ನೆಗೆಟಿವ್ ಆಗಿ ಮಾತಾಡ್ತಾರೆ ಸೊ ನಾವು ಹೆಣ್ಮಕ್ಳು ತರ ನಾವು ಯಾವಾಗ್ಲೂ ಬಾಯ್ ಮುಚ್ಕೊಂಡಿದ್ರೆ ಹಂಗಿರಕ್ ಆಗಲ್ಲ ಅಲ್ವಾ ಯಾವಾಗ್ಲೂ ಸೊ ಆ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದೀನಿ ಸೋ ಮೆನಿ ಕ್ರಿಯೇಟಿವ್ ಆರ್ಟಿಸ್ಟ್ ಲೈಕ್ ಫೀಮೇಲ್ ಆರ್ಟಿಸ್ಟ್ ಈ ಇಂಡಸ್ಟ್ರಿಯಲ್ಲಿ ಎಷ್ಟು ಯಾವ ಯಾವ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದ್ರೆ ಅದೇ ಪದಗಳು ನಾನು ಯೂಸ್ ಮಾಡ್ಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ ಲೈಕ್ ಹೇಟರ್ಸ್ಗೆ ಯಾಕೆಂದ್ರೆ ಅವ್ರಿಗೂ ಅನಿಸ್ಬೇಕು ನಮ್ಗೆ ಏನು ಅನ್ಸುತ್ತಂತ ಅಂಡ್ ದಿಸ್ ಇಸ್ ಅ ವೆರಿ ಎಂಪವರಿಂಗ್ ಸ್ಟೇಟ್ಮೆಂಟ್ ಅಂಡ್ ಹೋಪ್ಫುಲಿ ಐ ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತಂತ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯ್ ಹಿಯರ್ ಒನ್ಸ್ ಅಗೇನ್ ಅಂಡ್ ನಿಮ್ಮ ಟೈಮು ನಿಮ್ದು ಎಲ್ಲ ಪೇಶನ್ಸು ಎಲ್ಲ ಇಟ್ಕೊಂಡು ನಂಗೆ ತುಂಬ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಸರ್ ಏನಾಯ್ತಂದ್ರೆ ಸೊ ಈ ಹಾಡು ನಾನು ಆ್ಯಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿತ್ತಿದ್ದೆ ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು ಅದಾದ್ಮೇಲೆ ತಕ್ಷಣ ನಾನು ಬರ್ದಿರ್ತಿದ್ದೆ ಆ್ಯಂಡ್ ನನ್ನ ಎಕ್ಸ್ಪ್ರೆಷನ್ನು ಇಸ್ ಮೈ ಮ್ಯೂಸಿಕ್ ಥ್ರೂ ಮ್ಯೂಸಿಕ್ ಸೊ ನಾನು ತುಂಬ ಜಾಸ್ತಿ ಮಾತಾ ಮಾತಾಡೋಕ್ಕಾಗಲ್ಲ ಯಾಕಂದರೆ ನನ್ನ ಕನ್ನಡ ಅಲ್ಲಿ ನಾನು ಸ್ವಲ್ಪ ಯು ನೋ ಲೈಕ್ ಐ ಡೋಂಟ್ ನೋ ವಾಟ್ ಆಲ್ ಸೇ ಅಂತ ಅದಕ್ಕೆ ಸೊ ನನ್ನ ನಾನು ಯಾವತ್ತು ತಪ್ಪಾಗಿ ಕೇಳ್ತೀರೋ ನನ್ ನನಗೆ ಗೊತ್ತು ಬಟ್ ದ ಹೋಲ್ ಪಾಯಿಂಟ್ ಇಸ್ ಈ ಹಾಡಲ್ಲೇ ನಾನು ಏನಾದರೂ ಹೇಳಬೇಕು ಅಂತ ಹಾಡಲ್ಲಿ ನನ್ನ ಇಟ್ಸ್ ದ ಬೆಸ್ಟ್ ವೇ ನಾನು ಎಕ್ಸ್ಪ್ರೆಸ್ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಂತ ಅದಕ್ಕೆ ವಾಟ್ ಮೆಸೇಜ್ ಐ ವಾಂಟ್ ಟು ಸೇ ಬೇಸಿಕಲಿ ಯಾಕೆ ಹೇಟರ್ಸ್ ಇರಬೇಕು ಯಾಕೆ ಜನಗಳನ್ನ ಯಾವಾಗ್ಲೂ ಕೆಳಗಡೆ ಆಗಬೇಕು ನಾವು ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಈಚ್ ಲೈಕ್ ಈಚ್ ಆದರ್ ಅಂತ ಜನಗಳು ನಮಗೆ ಪ್ರೀತಿ ಕೊಡ್ಬೇಕಲ್ವಾ ನಮ್ಗೆ ಹೇಟ್ ಕೊಟ್ರೆ ನಾವು ನಾವು ಸುಮ್ಮನಿರ್ತೀವಿ ಅಂತ ನಾವು ಸುಮ್ಮನೆರಕ್ ಆಗಲ್ಲ ಯಾವಾಗ್ಲೂ ಸೊ ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ವಾಂಟ್ ಟು ಸೇ ಯು ನೋ ಇಟ್ಸ್ ಅ ವೆರಿ ಬೋಲ್ಡ್ ಸ್ಟೇಟ್ಮೆಂಟ್ ಅವ್ರೆಲ್ಲರಿಗೂ ಹೇಳ್ತಿರೋದ್ ನಾನು ಲೈಕ್ ಬ್ಯಾಕ್ ಆಫ್ ಅಷ್ಟೇ ಇದು ನೀವು ನೀವ್ ಯಾವಾಗ್ಲೂ ಈ ತರ ಆಗಲ್ಲ ಎಲ್ಲರ ಬಗ್ಗೆ ಆ್ಯಂಡ್ ಈ ಕಚರಾ ಪದಗಳು ಯೂಸ್ ಮಾಡೋಕ್ಕಾಗಲ್ಲ ಯಾಕೆಂದ್ರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದರಿಂದ ಸೊ ಐ ಆಮ್ ವೆರಿ ಅದರಿಂದ ನನಗೆ ಆ್ಯಕ್ಚುಲಿ ತುಂಬ ಹರ್ಟ್ ಆಗಿತ್ತು ಆ್ಯಂಡ್ ಇಟ್ ಐ ಆಲ್ಸೋ ರಿಲೇಟೆಡ್ ಟು ಇಟ್ ನಾನು ಇಲ್ಲ ನನಗೂ ರಿಲೇಷನ್ ಆಗಿತ್ತು ಯಾಕೆಂದ್ರೆ ನನ್ನ ಚಿಕ್ಕ ಬಟ್ ನನಗೆ ಗೊತ್ತಿರಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತು ಅಂತ ಬಟ್ ಲೈಕ್ ಯು ನೋ ನನ್ಗೆ ಇವಾಗ ಅರ್ಥ ಆಗಿದೆ ಬಟ್ ಅಟ್ ದ ಸೇಮ್ ಟೈಮ್ ಐ ಹ್ಯಾವ್ ಟು ಬಿ ಬೋಲ್ಡ್ ನಾನು ಐ ಡೋಂಟ್ ಸ್ಟಪ್ ಡೌನ್ ಸೊ ಎಸ್ ಅಟ್ಸ್ ಇಟ್ ಜನರಿಗೆ ಸಿ ಜನರಿಗೆ ಪ್ರೀತಿ ಸಿ ಜನಗಳು ಇದ್ದಾರೆ ಪ್ರೀತಿ ಕೊಡ್ತಾರೆ ಐ ಹ್ಯಾವ್ ಫ್ಯಾನ್ಸ್ ಇಸ್ well ಅಂಡ್ ಐ ಹ್ಯಾವ್ ಹೇಟರ್ಸ್ ಇಸ್ ವೆಲ್ ಏನ್ ಕೊಡಕ್ಕಾಗತ್ತಂದ್ರೆ ನಾನು ದ ಮೋಸ್ಟ್ ಐ ಕೆನ್ ಗಿವ್ ಇಸ್ ಲವ್ ಆ್ಯಂಡ್ ಗ್ರಾಟಿಟ್ಯೂಡ್ ಅವರಿಂದ ನಾನು ಬೆಳೆಯೋದು ನಾವು ಎಲ್ಲರೂ ಜನಗಳಿಂದನೇ ನನ್ನ ನಾವು ಎಲ್ಲರೂ ಬೆಳೆಯೋದು ಸೊ ಆ ಪ್ರೀತಿ ಎಲ್ಲ ಸಿಗುವಾಗ ನಮಗೂ ಖುಷಿ ಆಗುತ್ತೆ ಆ್ಯಂಡ್ ನಾನು ಏನು ಮಾಡಿದ್ದೀನಿ ಅಂದರೆ ನಾನು ಯಾರೂ ಅಲ್ಲಮ್ಮ ನಾನು ಯಾರು ನಾನು ಯಾರೂ ಅಲ್ಲ ಲೈಕ್ ಫಿಶ್ ಬಟ್ ಡೆಫಿನೆಟ್ಲಿ ಐ ನಾನು ಒಂದು ಚಿಕ್ಕ ಡಿಫ್ರೆನ್ಸು ಏನಾದರೂ ಲೈಕ್ ಇನ್ ಎನಿ ವೇಫ್ ಐ ಕೆನ್ ಡೂ ಇಟ್ ಐ ವುಡ್ ಲೈಕ್ ಟು ಡೂ ಇಟ್ ಹೆಣ್ಮಕ್ಳಿಗೆ ಅಲ್ಲ ನಾನು ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ಮಾಡಬೇಕಂತ ನನಗೆ desire and and uh, hopefully um Janabon Northare I I love my fans and uh, that's that's it.